ಇವತ್ತಿನ ಸಂಭ್ರಮ ಶನಿವಾರ ಕಾರ್ಯಕ್ರಮದಲ್ಲಿ ಸವಿತಾ ಮೇಸ್ತಾ ಮತ್ತು ವಿನಾಯಕ್ ನಮ್ಮೊಂದಿಗಿದ್ದಾರೆ. ಈ ಸಮಿ ಸವಿತಾ ಮೇಸ್ತಾ ತುಂಬ ಪ್ರತಿಭಾವಂತ ವಿದ್ಯಾರ್ಥಿ. ಇವರು ಏಳನೇ ತರಗತಿವರೆಗೆ ಬ್ರದರ್ ಸ್ಕೂಲ್ನಲ್ಲಿ, ಎಂಟನೇ ತರಗತಿಯನ್ನು ಸ್ಯಾಂಟ್ ಆಂಟೋನಿ ಸ್ಕೂಲ್ನಲ್ಲಿ ಮಾಡಿದ್ದಾರೆ, ವಿದ್ಯಾಭ್ಯಾಸ ಮಾಡಿದ್ದಾರೆ. ಇವರಿಗೆ ಮಾತನಾಡಲಿಕ್ಕೆ ಸ್ವಲ್ಪ ಸಮಸ್ಯೆ ಉಂಟು. ಇವರ ತಂದೆ ತಾಯಿಗಳು ಕೂಲಿ ಮಾಡ್ತಾ ಇವಳನ್ನ ತುಂಬ ಚೆನ್ನಾಗಿ ಆರೈಕೆ ಮಾಡ್ತಾರೆ. ಏನಾದರೂ ವಿಶೇಷ ಸಂದರ್ಭಗಳಲ್ಲಿ ಇವಳನ್ನು ಕರ್ಕೊಂಡು ಹೋಗ್ತಾರೆ. ಮತ್ತು ಎಲ್ಲ ಕಡೆ ಸವಿತಾರವರು ಓಡಾಡ್ತಾ ಇರ್ತಾರೆ. ಅತ್ಯಂತ ಕ್ರಿಯಾಶೀಲವಾಗಿ ಎಲ್ಲರನ್ನ ಪ್ರೀತಿಸುವುದರ ಮೂಲಕ ಎಲ್ಲರೂ ಸವಿತಾರನ್ನು ಸಹ ಅಷ್ಟೇ ಪ್ರೀತಿಯಿಂದ ನೋಡ್ಕೊಳ್ತಾರೆ. ಯಾಕಂದರೆ ಇಂಥವರಿಗೆ ನಾವು ಅನುಕಂಪ ತೋರದೆ ಆತ್ಮವಿಶ್ವಾಸವನ್ನು ಮೂಡಿಸ್ಬೇಕು. ಈಗ ನಾನು ನನ್ನ ಕೈಲಿ ಒಂದನೇ ತರಗತಿಯ ಒಂದು ವಾಚಕ ಪುಸ್ತಕ ಇದೆ. ಈಗ ಸವಿತಾ ಕನ್ನಡವನ್ನ ಚೆನ್ನಾಗಿ ಓದ್ತಾಳೆ ಮತ್ತು ಬರೀತಾಳೆ. ಈಗ ವಾಚಕವನ್ನ ಓದ್ತಾಳೆ, ದಯವಿಟ್ಟು ನೀವು ಕೇಳಿಸ್ಕೊಳ್ಳಿ.
ಇಲಿ
ಗಟ್ಟಿ. ಇಲಿ ಇಲಿ ಮರಿ, ವೆರಿ ಗುಡ್.
ಇಲಿ
ಮುಂದೇನಿದೆ?
ಇಲಿ ಕರಿಲ್ಲ
ಕರಿಯ ಮರಿ, ವೆರಿ ಗುಡ್. ಇದು
ಮರದ ಮರದ ಗೇರಿ.
ಏರಿ, ಮರ ಏರಿ.
ಇಲಿಯ ಇಲಿ ಮರೆ.
ಇಳಿ ಮರಿ, ವೆರಿ ಗುಡ್. ಇದೇನಿದೆ?
ಇಲ್ಲ ಬಿಳಿಯದ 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 ಬಲೆ.
ಬಿಲದ ಬಳಿ ಆಡಿ ನಲಿ, ಬಿಲದಲ್ಲಿ ಜಾರಿ ಕಿಲಿ ಕಿಲಿ.
ಗಿಳಿ.
ಎಸ್, ಇವಳಿಗೆ ಎಂಟನೇ ತರಗತಿವರೆಗೆ ಓದಿರೋದ್ರಿಂದ ಸವಿತಾ ಇವತ್ತು ನಮ್ಮೊಂದಿಗಿದ್ದಾರೆ, ವಿನಾಯಕ ನಮ್ಮೊಂದಿಗಿದ್ದಾರೆ. ಅವರಿಗೆ ಆರೋಗ್ಯ ಚೆನ್ನಾಗಿರಬೇಕು, ಅವರು ನಿರಂತರವಾಗಿ ನಮ್ಮೊಂದಿಗಿರಬೇಕು, ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಅಂತ ನಾನು ಹಾರೈಸ್ತೇನೆ.